ನಂಬರ್ ಅಂತ ಶಿವಶಂಕರ್ ಗುರುಜಿ ಅವ್ರು ಆಯ್ಕೆ ಮಾಡಿದ್ದಾರೆ.
ಹಾಂ ಮೇಡಮ್.
ಅದರಲ್ಲಿ ನಿಮ್ಮ ಮೊಬೈಲ್ ನಂಬರ್ ಕೂಡ ಆಯ್ಕೆ ಆಗಿದೆ.
ಹಾಂ, ನಾವೇನು ಮಾಡ್ಬೇಕು ಈಗ ಅದಕ್ಕೆ?
ಅದಕ್ಕೋಸ್ಕರ ನಿಮಗೆ 11 ತರಹದ ಧನಲಕ್ಷ್ಮಿ ಮತ್ತು ಕುಬೇರನ ಪೂಜೆ ಸಾಮಗ್ರಿಗಳನ್ನ ಕಳಿಸ್ಕೊಡ್ತಾ ಇದ್ದಾರೆ ಶ್ರಾವಣ ಮಾಸ ಅಂತ.
ಹಾಂ,
ಸರಿ, ಪೂಜೆ ಸಾಮಗ್ರಿಗಳನ್ನ ಕಳಿಸ್ಕೊಟ್ರೆ ತಗೋತೀರಾ ಸರ್ ನೀವು?
ಎಷ್ಟಾಗುತ್ತೆ ಅಮೌಂಟು?
ನೀವು ಇದನ್ನ ಮಾರ್ಕೆಟ್ ನಲ್ಲಿ ತಗೋತೀನಿ ಅಂದ್ರೆ 8,000ದವರೆಗೂ ಖರ್ಚಾಗುತ್ತೆ ನಿಮ್ಗೆ.
ಹಾಂ ಮೇಡಮ್.
ಆದ್ರೆ ಗುರುಜಿ ಅವರು ನಿಮ್ಮ ಮೊಬೈಲ್ ನಂಬರ್ ಅನ್ನ ಆಯ್ಕೆ ಮಾಡೋದಕ್ಕೆ ಕೇವಲ 1,500ಕ್ಕೆ ಸರ್ ಕಳಿಸ್ಕೊಡ್ತಾ ಇರೋದು ನಿಮ್ಗೆ.
ಹೌದಾ? ಈಗ ಯಾವಾಗ ಬರುತ್ತೆ?
ನೀವು ಅಮೌಂಟ್ ಅನ್ನ ಈಗಲೇ ಕಟ್ಟೋ ಹಾಗಿರಲ್ಲ, ಯಾಕೆಂದ್ರೆ ಈ ಸಾಮಗ್ರಿಗಳು ಬರಲು 8-10 ದಿನಗಳಾಗುತ್ತೆ.
ಹಾಂ, ಅಂದ್ರೆ ಮೇಡಮ್ ಈಗ ತಿಂಗಳ ತಿಂಗಳ 100 ರೂಪಾಯಿ ಕಟ್ಬೋದಾ ಪಿಗ್ನಿ ಕಟ್ದಂಗೆ?
ಅಯ್ಯೋ, ಹಾಗೆಲ್ಲ ಕಟ್ಟಕ್ ಆಗಲ್ಲ ಸರ್.
ಮತ್ತೆ ಹೆಂಗ್ ಕಟ್ಬೇಕು ಮೇಡಮ್?
1,500 ಕೇವಲ.
ನಮ್ಮ ಹತ್ರ ಅಷ್ಟಾಕಂದಿಲ್ಲ ಮೇಡಮ್ ದುಡ್ಡು.
1,500 ಇಲ್ವಾ?
ಇಲ್ಲ ಮೇಡಮ್, ಇಲ್ಲ.
ಇದು ಪೂಜೆ ಸಾಮಗ್ರಿಗಳು ಮತ್ತೆ ಅಮೌಂಟ್ ಅನ್ನ ಈಗಲೇ ಕಟ್ಟೋ ಹಾಗಿರಲ್ಲ ನೀವು.
ನಾವು ಅದೇ ಇಲ್ಲೇ ಗುಡಿ ಪೂಜೆ ಮಾಡ್ತೀವಿ ಮೇಡಮ್, ಅದಕ್ಕೆ.
ಈ ಸಾಮಗ್ರಿಗಳು ಬರಲು 8-10 ದಿನಗಳಾಗುತ್ತೆ.
ಅಲ್ಲ ಮೇಡಮ್, ಈಗ ಸೋಮವಾರ ಒಂದು 100 ರೂಪಾಯಿ ಆದ್ರೆ ಶನಿವಾರ ಒಂದು 100 ರೂಪಾಯಿ ಆಕತ್ತಾ?
ಹೌದಾ?
ಹಾಂ, ಒಂದು 6 ತಿಂಗಳೊಳಗೆ ಕಟ್ತೀವಿ ನೋಡಿ.
ಅಂದ್ರೆ 8ರಿಂದ 10 ದಿನಗಳ ಒಳಗೆ ಎಷ್ಟಾಗ್ಬೋದು?
ಅದೇ ಮೇಡಮ್, 8ರಿಂದ 10 ತಿಂಗಳೊಳಗೆ ಕಟ್ತೀವಿ.
10 ದಿನಗಳ ಒಳಗೆ
ಅಷ್ಟಕ್ಕಂದು ದುಡ್ಡು ಆಗಲ್ಲ ಮೇಡಮ್. ಇಲ್ಲಿ ಎಲ್ಲಿ ಒಂದು 70-80 ರೂಪಾಯಿ ಆಕತ್ತ ಅಷ್ಟೇ ಒಂದು ದಿವಸಕ್ಕೆ. ಕಳಿಸ್ತೀರಾ?
ಬೇಕು ಮೇಡಮ್, ಕಳಿಸ್ಕೊಡಿ ಅಂತ ಅಂದ್ರೆ ಕಳಿಸ್ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಅದೇ ಮೇಡಮ್, ಕಳಿಸಿ, ವಾರ 10 ರೂಪಾಯಿ ಕಟ್ತೀವಿ ನೋಡಿ.
ಅಲ್ಲ ಸರ್, ಅದು ಬಂದ ಮೇಲೆ ನಿಮ್ಗೆ ಪೋಸ್ಟ್ ಮಾಸ್ಟರ್ ಕಾಲ್ ಮಾಡ್ತಾರೆ, ನಿಮ್ ಪೋಸ್ಟ್ಗೆ ಈ ಸಾಮಗ್ರಿಗಳು ಬಂದಿದ್ದಾವೆ ಅಂತ.
ಹಾಂ
ಅವಾಗ ನೀವು ಎಷ್ಟು ಅಮೌಂಟ್ ಇದೆಯಲ್ವಾ 1,500, ಅದೇ ಅಮೌಂಟ್ ನ ಹಾಗೆ ಕಟ್ಟಿ ಹಾಗೆ ಪೂಜೆ ಸಾಮಗ್ರಿಗಳನ್ನ ತಗೋಬೇಕಾಗುತ್ತೆ.
ಹಾಂ ಅದೇ ಮೇಡಮ್, ನಮಗೆ ಒಂದೇ ಸತಿಗೆ ಕಟ್ಟಕ್ಕಾಗಲ್ಲ. ನಾವು ವಾರ 10 ರೂಪಾಯಿ ಕಟ್ತೀವಿ ನೋಡಿ. ಶನಿವಾರ 10, ಸೋಮವಾರ 10 ರೂಪಾಯಿ, ಇಲ್ಲ ಅಂದ್ರೆ 80 ರೂಪಾಯಿ ಕಟ್ತೀವಿ ತಿಂಗಳಿಗೆ. ನಡೀತಾ?
ಆ ತರ ಎಲ್ಲ ಇರಲ್ಲ ಸರ್ ಇದ್ರಲ್ಲಿ.
ಮತ್ತೆ ಕ್ಯಾಶ್ ಅಮೌಂಟ್ ಇಲ್ಲಲ್ಲ ಮೇಡಮ್ ಅಷ್ಟಕ್ಕಂದು ಲೋನ್ ಕೊಡ್ರಿ.
ಡೈರೆಕ್ಟ್ ಅಮೌಂಟ್ ಮತ್ತೆ ಪಾರ್ಸೆಲ್ ತಗೊಳ್ಳೋದಿರುತ್ತೆ.
ಇಲ್ಲ, ಲೋನ್ ಕೊಡ್ರಿ ಮೇಡಮ್. ಲೋನ್ ಕೊಡಲ್ಲ ಅದಕ್ಕೆ?
ಏನು
ಲೋನ್ ಕೊಡಲ್ಲ ಅದಕ್ಕೆ 1,500ಕ್ಕೆ?
ಇದರಲ್ಲಿ ಯಾವ್ದು ಲೋನು ಈ ತರ ಏನು ಇರಲ್ಲ
ಗುರುಜಿ ಹತ್ರ ಒಂದ್ಸತಿ ಕೇಳಿ ಮೇಡಮ್, ಲೋನ್ ಕೊಡ್ತಾರನ?
ಸರ್. ನೀವು ಅಡ್ಜಸ್ಟ್ ಮಾಡ್ಕೊಂಡು ತಗೋಬಹುದಲ್ವಾ?
ಇವ್ರು ಯಾರು ತಗೊಳಲ್ಲ ಮೇಡಮ್, ನಾವೇ ತಗೋಬೇಕಲ್ಲ. ನಾವು ಪೂಜಾರಲ್ಲ, ಅದಕ್ಕೆ ನಾವು ಕೇಳಿದ್ವಿ. ಗುಡಿ ಪೂಜೆ ಮಾಡೋರು ನಾವು,
ಹೌದು
ಅದಕ್ಕೆ ಕೇಳಿದ್ವಿ. ಇವಾಗ ಮತ್ತೆ ಹಿಂಗೆ ಗುರುಜಿ ಅಂತ ಹೇಳ್ಬಿಟ್ರಾ ಬಿಡಕ್ಕಾಗಲ್ಲ.
ಹೌದು,
ಈಗ ಕಟ್ಟಿದ್ರೆ ಅದೇ ಶನಿವಾರ 10, ಸೋಮವಾರ 10 ಪಿಗ್ನಿ ಕಟ್ತೀವಿ, ಅದ್ ಹೆಂಗ್ ಹೇಳಿ?
ಆ ತರ ಎಲ್ಲ ಕಟ್ಟಕ್ಕಿರಲ್ಲ. ಯಾಕಂದ್ರೆ ಪೋಸ್ಟ್ ಮಾಸ್ಟರು ಅದು ಬಂದ ಮೇಲೆ ನಿಮ್ಮ ಮನೆಗೆ ಹತ್ರ ನೀವು ಯಾವ ಅಡ್ರೆಸ್ ಕೊಡ್ತೀರಲ್ವಾ ಅದೇ ಅಡ್ರೆಸ್ಗೆ ಬಂದಿರ್ತಾರೆ ಅವರು.
ಹಾ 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 ಹಾ
ಅವಾಗ ಅವ್ರಿಗೆ ಡೈರೆಕ್ಟ್ ಅಮೌಂಟೇ ಕೊಟ್ಟು ಕ್ಯಾಶ್ ತಗೊಂಡು ತಗೋಬಹುದು ಪಾರ್ಸಲ್ ಅನ್ನ.
ಈಗ ಅಷ್ಟಕ್ಕಂದು ಕೆಲ್ಸ ನಿಲ್ ಮೇಡಮ್.
ಈ ತರ ಮತ್ತೆ ತಿಂಗಳ ತಿಂಗಳ ಈ ತರ ಏನು ಕಟ್ಟೋದಿರಲ್ಲ ಅದರಲ್ಲಿ.
ಈಗ ಕೆಲ್ಸ ನಿಲ್ಲಲ್ಲ, ಏನ್ ಮಾಡೋದಂತ.
ಹೌದು
ಮತ್ತೀಗ ಶ್ರಾವಣ ಬೇರೆ ಬಂದತ, ಕೆಲ್ಸ ಇಲ್ಲ, ಯಾವ ನಿಂತ್ಬಿಟ್ಟವೆಲ್ಲ.
ಹೌದು ಸರ್.
ಈಗ ಕಟ್ಟಿದ್ರೆ ನಾವು ವಾರ 10 ರೂಪಾಯಿ ಕಟ್ತೀವಿ ನೋಡಿ. ಶನಿವಾರ 10, ಇಲ್ಲ ಅಂದ್ರೆ ಸೋಮವಾರ 10 ರೂಪಾಯಿ ಕಟ್ತೀವಿ, ಆಗುತ್ತಾ?
ಒಂದು ನಿಮಿಷ.
ಹಾ, ಗುರೂಜಿ ಕೇಳಿ ಮೇಡಮ್ ಒಂದ್ ಮಾತು.
ಹಲೋ
Hello sir.
Madam ಹೇಳಿ.
ಸರ್, ಆ ಕೊಡೋದಕ್ಕೆ ಬರೋದಿಲ್ಲ ಸರ್, ಒಂದೇ ಸಲ ಪೇ ಮಾಡೋದಿರುತ್ತೆ.
ಅಲ್ಲ ಮೇಡಮ್, ಒಂದ್ಸತಿ ಗುರೂಜಿ ಕೇಳಿ ಏನಂತಾರಂತ. ಅವ್ರಿಗೇನ್ ದುಡ್ಡು ಬರುತ್ತಿತ್ತಲ್ಲ, 1,500 ರೂಪಾಯಿ ಲೆಕ್ಕನ ಅವ್ರಿಗೆ.
ಸರ್ ಸಾರಿ ಸರ್, ಆ ಕೊಡೋಕೆ ಬರೋದಿಲ್ಲ ಸರ್.
ಅಲ್ಲ ಮೇಡಮ್, ಗುರೂಜಿಗೆ ಒಂದ್ಸತಿ ಕೇಳಿ ಏನಂತಾರ ನೋಡಿ.
ಅವ್ರು ಬೇಡನ ಅಂತಾರೆ ಸರ್.
ಅಲ್ಲ ಮೇಡಮ್, ಅವ್ರಿಗೆ ಅಷ್ಟಕ್ಕಂತ ದುಡ್ಡು ಬರುತ್ತೆ, ಭಕ್ತಿ ಇದ್ರು ಭಕ್ತಾದುಳಿ ಕೊಟ್ರೆ ನಾವು ನಡ್ಕಂತೀವಿ. ನೀವು 1,500ಕ್ಕೆಲ್ಲ ನೀವು ದುಡ್ಡು ಕೊಡ್ರಿ ಅಂದ್ರೆ.
ಇರ್ಲಿ ಬಿಡಿ ಸರ್, ಕೊಡೋದಿಲ್ಲ, ನಾವು ಕಳ್ಸ್ಕೊಡೋಕ್ಕಾಗೋದಿಲ್ಲ ಸರ್.
ಅಲ್ಲ ಮೇಡಮ್, ನೀವ್ ಹೇಳ್ಬೇಡಿ, ಅವ್ರೊಂದ್ ಮಾತು ಕೇಳಿ. ಹಾ
ಹಲೋ.
ಅದೇ ಮೇಡಮ್, ಅವ್ರಿಗೊಂದ್ ಮಾತು ಕೇಳಿ ಕಳಿಸ್ಕೊಡಿ, ನಾವು ಕಟ್ತೀವಿ. ತಿಂಗಳಿಗೆ 80 ರೂಪಾಯಿ ಕಟ್ತೀವಿ.
ಅಯ್ಯೋ ಸರ್, ಆ ಥರ ಕಟ್ಟೋದಿರಲ್ಲ ಅಂತ ಹೇಳ್ತಿಲ್ವಾ ನಿಮಗೆ?
ಹೌದಾ? ಮತ್ತೆ ಏನ್ ಮಾಡಕ್ ಮೇಡಮ್, ಇಲ್ಲ ಸಾಲ ಕೊಡ್ರಿ.
ನೀವೇ ಅಲ್ಲಿ ಯಾರ ಹತ್ರನಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಕಟ್ಟಿ ನೀವು.
ನಮಗೆ ಯಾರು ಫ್ರೆಂಡ್ ಇಲ್ಲ ಮೇಡಮ್, ನೀವೇ ನೋಡಿ ಈಗ ಆಗಿರೋದು.
ನಿಮ್ಮ ಮನೆ ಹತ್ರ ಯಾರು ಇಲ್ವಾ ಸರ್? ಅವ್ರ ಹತ್ರ ಕೇಳಿ ಅಡ್ಜಸ್ಟ್ ಮಾಡ್ಕೊಂಡು ಅವ್ರು ಬಂದಾಗ ಕಟ್ಟಿ, ಮತ್ತೆ ಅವರಿಗೆ ನೀವು ಯಾವಾಗಾದ್ರೂ ಕಟ್ಕೊಳ್ಳಿ.
ನಮ್ದು ಇದು ಮೇಡಮ್, ಇದು ನಮ್ದು ಮನೆ ಹೊಲ್ದಾಗ ಐತಲ್ಲ, ಅಕ್ಕಪಕ್ಕ ಮನೆ ಯಾವಿಲ್ಲ ಅದಕ್ಕೆ.
ಹೌದು, ನಿಮ್ಮ ಫ್ರೆಂಡ್ಸೇ ಇಲ್ವಾ ಯಾರು?
ನೀವೇ ಆಗಿರ್ ನೋಡಿ ಮೇಡಮ್, ಈಗ ನಿಮ್ ಬಿಟ್ರೆ ಯಾರಿಲ್ಲ. ಹಾ ಆಗುತ್ತಾ?
ಇಲ್ಲ ಸರ್, ಆ ಥರ ಎಲ್ಲ ಇದ್ರಲ್ಲಿ ಇರಲ್ಲ.
ಅಲ್ಲ ಮೇಡಮ್, ಗುರೂಜಿ ಒಂದ್ ಮಾತು ಕೇಳಿ ನೀವೇ ಹೇಳ್ಬಿಟ್ರಿ ಅಲ್ಲ.
ನೀವು ಗುರೂಜಿ ಅವ್ರ ಹತ್ರ ಮಾತಾಡ್ಬೇಕು, ಅವ್ರನ್ನ ಕೇಳಬೇಕು ಅಂದ್ರೆ ಪೂಜೆ ಸಾಮಗ್ರಿಗಳನ್ನ ತಗೊಂಡು 5 ದಿನಕ್ಕೆ ಅವ್ರು ನಿಮ್ಗೆ ಕಾಲ್ ಮಾಡ್ತಾರೆ.
ಹಾ ಇಲ್ಲ ಮೇಡಮ್, ಪೂಜೆ ಸಾಮಗ್ರಿ ನಮ್ಮ ಹತ್ರನೇ ಐತಿ, ನಮ್ಗೇನ್ ಬೇಡ.
ಹಾ,
ನಾವಾದ್ರೂ ಗುರೂಜಿ ಹೆಸ್ರು ಹೇಳಿ ತಾಂತೋದಿವಿ. ನಮ್ಮ ಹತ್ರ ಕ್ಯಾಶ್ ಅಮೌಂಟ್ ಇಲ್ಲಿ ಕಟ್ಟಕ್ಕೆ.
ಹೌದಾ?
ನಮ್ಮ ಮನೆ ಪಕ್ಕ ಮನೆ ಯಾವ ಇಲ್ಲ, ನಾವು ಹೊಲ್ದಾಗ ಮನೆ ಕಟ್ಕೊಂಡಿವಿ. ಊರ ಜಾಗ ಇಲ್ಲದಕ್ಕೆ ಊರಿಂದ ಅಲ್ಲಿ ಒಂದ್ 2 ಕಿಲೋಮೀಟರ್ ಆಕತ್ ಮನೆ.
ಮತ್ತೀಗ ಏನ್ ಮಾಡ್ತೀರಾ ಸರ್ ನೀವು? ಕಳ್ಸ್ಕೊಡ್ಬೇಕಾ ಬೇಡವಾ?
ನಿಮಗೆ ಹೆಂಗೆ ಹೆಂಗ ಅನ್ಸುತ್ತೆ ಹಂಗೆ ಹೇಳಿ. ನಾವು ಕಟ್ಟಿದ್ರೆ ತಿಂಗಳಿಗೆ ಒಂದ್ 100 ರೂಪಾಯಿ ಕಟ್ಬೋದು ನೋಡಿ, ನಮ್ ಕೈಲಿ ಅಷ್ಟೇ ಆಗೋದು.
ಹೌದಾ?
ಹ್ಮ್
ಹೇಳಿ ಹಾಗಿದ್ರೆ ನಿಮ್ಮ ಹೆಸರು, ಯಾರ ಹೆಸರು ಮೇಲೆ ಕಳ್ಸ್ಕೊಡ್ಬೇಕು
ಕಳಿಸ್ಕೊಡಿ.
ಹೇಳಿ ಮತ್ತೆ, ಯಾರ ಹೆಸರು ಮೇಲೆ ಕಳ್ಸ್ಕೊಡ್ಬೇಕು ಅಂತ?
ಇದು ನಿರಂಜನ್ ಅಂತ ಟಿ,
ನಿರಂಜನ?
ನಿರಂಜನ್ ಟಿ ಅಂತ.
ನಿರಂಜನ್ ಟಿ.
ಹಾ, ನಾವ್ ಆದ್ರೆ ಆನ್ಗೋಡ್ ಮೇಡಮ್.
ಊರು ಯಾವ್ದು ನಿಮ್ದು? ಕಾನ್ಗೂರ?
ಆನ್ಗೋಡ್, ಆನ್ಗೋಡ್,
ಹಾನ್ಗೋಡ?
ಆನಗೋಡು.
ಹಾನಗೋಡು.
ನಿಮ್ದು ಯಾವ ಮೇಡಮ್?
ನಮ್ದು ಬೆಂಗಳೂರು.
ಬೆಂಗಳೂರು. ಎಲ್ಲಿ ಮೇಡಮ್ ಬೆಂಗಳೂರಾಗ?
ಸರ್ ನೀವು ಜಿಲ್ಲೆ ಹೇಳಿ.
ಹಾ,
ಜಿಲ್ಲೆ ಜಿಲ್ಲೆ ದಾವಣಗೆರೆನಾ?
ದಾವಣಗೆರೆ ಮೇಡಮ್. ಹಾ, ತಾಲೂಕು ದಾವಣಗೆರೆ ಮೇಡಮ್.
ತಾಲೂಕು? ಪೋಸ್ಟ್ ಯಾವ ಊರಿಗೆ ಬರುತ್ತೆ ನಿಮ್ಮ ಊರಲ್ಲಿ?
ಆನಗೋಡು.
ಹಾನಗೋಡ್ಗೆ ಬರುತ್ತಾ?
ಹಾ,
ಪಿನ್ ಕೋಡ್ ಏನಾದರೂ ಗೊತ್ತಿದೆಯಾ?
ಅದು ಮರ್ತೋಗ್ಬಿಡತ್ತೆ ಮೇಡಮ್, ನಾವು ಓದಿಲ್ಲ.
ಓಕೆ, ನಿಮ್ಮ ಮನೆ ಹತ್ರ ಯಾವ್ದಾದ್ರು ಸ್ಕೂಲು, ಕಾಲೇಜು, ಹಾಸ್ಪಿಟಲು, ದೇವಸ್ಥಾನ ಅಂತ ಯಾವ್ದಾದ್ರು ಇದೆಯಾ ನಿಮ್ಮ ಮನೆ ಹತ್ತಿರದಲ್ಲಿ?
ಇಲ್ಲ ಮೇಡಮ್, ನಮ್ಮ ಮನೆ ಮುಂದೆ ಅದು ಜೋಳ ಹಾಕ್ಯಾರ, ಹಿಂದ್ಗಡೆ ತೊಗರಿ ಕಡೆ ಹಾಕ್ಯಾರ. ನಮ್ಮ ಮನೆ ಹತ್ರ ಯಾವಿಲ್ಲ ಮೇಡಮ್ ಮನೆ.
ಏನೂ ಇಲ್ವಾ ನಿಮ್ಮ ಮನೆ ಹತ್ರ?
ಏನಿಲ್ಲ ಮೇಡಮ್, ಅದೇ ಎಲ್ಲ ಬಿತ್ಬಿಟ್ಟಾರ ಈಗ.
ತೋಟ ಇದೆಯಾ?
ತೋಟ ಒಂದ್ ಎರಡು ಹೊಲ ಬಿಟ್ರೆ ಅಡಿಕೆ ತೋಟ ಐತ್ ಮೇಡಮ್.
ಅಡಿಕೆ ತೋಟ ಇದೆಯಾ?
ಅಡಿಕೆ ತೋಟ ಐತೆ, ಪಕ್ಕ ಹಂಗೆ ಇದೆ ಐತ್ ಮೇಡಮ್, ತೆಂಗಿನ ತೋಟ ಹಾಕ್ಯಾರ. ನಮ್ಮ ಮನೆ ಎದುರಿಗೆ ಹಂಗೆ ಇದು ಹಾಕ್ಯಾರ ತೊಗರಿ ಹಾಕ್ರಿ.
ಅಡಿಕೆ ತೋಟ. ನಿಮ್ಮ ಏರಿಯಾ ಹೆಸರೇನು?
ನಮ್ಮ ಏರಿಯಾ ಹೆಸ್ರು ಇದು ಸರಿ ಮೇಡಮ್, ನಮ್ಮ ಇವ್ರು ಅಣ್ಣರ್ ಕೇಳಿ ಹೇಳ್ತಾರೆ. ಇದು ಮೇಡಮ್ ಶಿವಕುಮಾರ್ ಬಡಾವಣೆ ಮೇಡಮ್, ಶಿವಕುಮಾರ್ ಬಡಾವಣೆ, ಗಾಂಜನಗರ ಅಂತ ಬರ್ರಿ.
ಶಿವಕುಮಾರ
ಹಾ,
ಹೇಳಿ.
ಶಿವಕುಮಾರ್ ಬಡಾವಣೆ.
ಶಿವಕುಮಾರ್ ಬಡಾವಣೆ,
ಹಾ, ಹತ್ರ ಮೇಡಮ್ ಗಾಂಜನಗರ ಅಂತ ಐತಿ.
ಗಾಂಧಿನಗರ.
ಹಾ ಮೇಡಮ್.
ಓಕೆ, ನಿಮ್ಮ ಫೋನ್ ನಂಬರ್ ಇದು ಒಂದೇನಾ?
ಹಾ, ಇನ್ನೂ ಭಾಳ ಅದಾವ ಮೇಡಮ್ ಅವು, ಅವನ್ನೆಲ್ಲ ಕೊಡ್ಬೇಕ.
ಇದು ಒಂದೇ ಅಲ್ವಾ ನಿಮ್ಮ ಫೋನ್ ನಂಬರು?
ಮನ್ಯಾಗ 3 ಫೋನ್ ಅದಾವ ಮೇಡಮ್, ಅದ್ರ ಒಂದ್ ನಂಬರ್ ಕೊಡಕ?
ಇಲ್ಲ, ಈ ಫೋನ್ ಯಾವಾಗಲೂ ಆನಲ್ಲಿ ಇರುತ್ತಾ?
ಇಲ್ಲ ಮೇಡಮ್, ಅದು ಕರೆಂಟ್ ಇಲ್ಲ, ಸ್ವಿಚ್ ಆಫ್ ಆಗಿರ್ತೈತೆ ಅವಾಗ ಅವಾಗ.
ಹಾಂ ಹೇಳಿ ಮತ್ತೆ ಯಾರ್ದಾದ್ರು ಒಂದು ನಂಬರ್
ನಂಬರಾ?
ಯಾರ್ದು ಆನಲ್ಲಿ ಇರುತ್ತೆ ನೋಡಿ, ಅವ್ರದ್ದು ಹೇಳಿ.
ಅದೇ ಮೇಡಮ್, ಕರೆಂಟ್ ಇಲ್ದಾಗ ಎಲ್ಲ ಸ್ವಿಚ್ ಆಫ್ ಆಕ್ಕ ಮೇಡಮ್, ಹೇಳಕ್ಕಾಗಲ್ಲ. ಮಳೆ ಬಂದ್ಬಿಟ್ರೆ, ಈಗ ಮಳೆ ಸೀಸನ್ ಅಲ್ಲ, ಒಂದು 6 ಗಂಟೆ ಕರೆಂಟೇ ಕೊಡಲ್ಲ ಅವರು.
ಹೌದು, ಮತ್ತೆ ನೀವು ಫೋನ್ನ ಸ್ವಿಚ್ ಆಫ್ ಮಾಡಿಕೊಂಡ್ರೆ ಇಲ್ಲಿ ಕಾಲ್ ಮಾಡಿದಾಗ ರಿಸೀವ್ ಮಾಡಲಿಲ್ಲ ಅಥವಾ ಸ್ವಿಚ್ ಆಫ್ ಮಾಡಲಿಲ್ಲ ಅಂದರೆ ನಿಮಗೆ ಬೇಡ ಅಂತ ತಿಳ್ಕೊಂಡ್ಬಿಡ್ತಾರೆ ಅವರು.
ಅವ್ರಿಗೆ ಫೋನ್. ಹೌದಾ ಮೇಡಮ್? ಅದು ಗುರೂಜಿ ಅವ್ರು ಕೇಳಿ ಮೇಡಮ್, ಅವಾಗ ಕರೆಂಟ್ ಇರ್ತೈತಿಲ್ಲ ಬಂದಾಗ.
ಮತ್ತೆ ನಿಮಗೆ ಕಳಿಸ್ಕೊಡಲ್ಲ, ಕ್ಯಾನ್ಸಲ್ ಆಗ್ಬಿಡುತ್ತೆ ಇದು. ಹೇಳಿ.
ಗುರೂಜಿ ಅವ್ರು ಕೇಳಿ ಅವಾಗ ಬರೋ ಮೂಮೆಂಟ್ ಕರೆಂಟ್ ಇಲ್ಲಿ ಕೊಡ್ತಾರ ಹಿಂಗೆ, ಮಳೆ ಹೆಂಗೆ ಅಂತ. ಮಳೆ ಇದ್ರೆ ಬರಲ್ಲ ಮೇಡಮ್ ಇಲ್ಲಿ.
ಅವ್ರು ಕಾಲ್ ಮಾಡಿದಾಗ ನೀವೇನೇ ನಿಮ್ಮ ಮನೆ ಹತ್ರ ಏನೇನು ಪ್ರಾಬ್ಲಮ್ ಇದೆ ಎಲ್ಲ ಅವ್ರ ಹತ್ರ ಕೇಳಿ, ಅವ್ರು ಎಲ್ಲದಕ್ಕೂ ಪರಿಹಾರ ಕೊಡ್ತಾರೆ ನಿಮಗೆ.
ಅದು ಮೇಡಮ್ ಮನೆ ಮುಂದೆ ಒಂದು ಬಾವಿ ಐತ್ ಮೇಡಮ್, ಮುಚ್ಬೇಕು, ಭಾರಿ ಕಾಟ ಆಗ್ಬಿಡತ್ ನಮಗೆ ಅಲ್ಲಿ, ಯಾಕೆ ವಾಸ್ತುನೇ ಸರಿ ಇಲ್ಲ.
ಹೌದಾ?
ಹಾ ಮೇಡಮ್.
ಅದೇ ಗುರೂಜಿ ಅವ್ರು ಕಾಲ್ ಮಾಡ್ತಾರೆ ನಿಮಗೆ, ಅವ್ರ ಹತ್ರ ಹೇಳಿ.
ಹಾ ಮೇಡಮ್, ಯಾವಾಗ ಮಾಡ್ತಾರೆ ಮೇಡಮ್ ಫೋನ್ ಅವರು?
ಈ ನಂಬರ್ ಯಾವಾಗಲೂ ಆನಲ್ಲಿ ಇರುತ್ತಾ ನಿಮ್ಮದು?
ಅದೇ ಮೇಡಮ್, ಮಳೆ ಬಂದಾಗ ಕರೆಂಟ್ ಇರಲ್ಲ, ಅವಾಗ ಸ್ವಿಚ್ ಆಫ್ ಆಗಿರುತ್ತೆ ಇದು.
ಅಂದರೆ ನಮ್ಮ ಮೇಡಮ್ ನಿಮಗೆ ನಾಳೆ ಕಾಲ್ ಮಾಡ್ತಾರೆ.
ಹಾ, ಅವ್ರಿಗೆ ಇವಾಗಲೇ ಮಾಡಕ್ ಹೇಳಿ ಮೇಡಮ್, ಮತ್ತೆ ಸ್ವಿಚ್ ಆಫ್ ಆಗ್ಬಿಟ್ರೆ ಮಳೆ ಬರ್ತೈತಿ ಇವಾಗ.
ಹೌದಾ?
ಹಾ, ಅವ್ರಿಗೆ
ಮತ್ತೆ ನಾಳೆ ಹೇಗೆ ಮಾಡ್ತೀರಾ ನೀವು?
ಅದೇ ಮೇಡಮ್, ಅದೇ ಗುರುಜಿ ಅವ್ರು ಕೇಳಿ, ಕರೆಂಟ್ ಇರ್ತೈತಿಲ್ಲ, ಚಾರ್ಜ್ ಹಾಕಿರ್ತೀವ, ಹಂಗೆ ಆನ್ ಇಟ್ಟಿರ್ತೀವಿ, ಯೂಸ್ ಮಾಡಲ್ಲ ಮೊಬೈಲ.
ಅಂದರೆ ಮತ್ತೆ ನಾಳೆ ನೀವು ಕನ್ಫರ್ಮ್ ಆಗಿ ತಗೋತಿದ್ದೀರಾ ಅಂತ ಕೇಳೋಕ್ಕೆ ನಮ್ಮ ಮೇಡಮ್ ನಿಮಗೆ ಕಾಲ್ ಮಾಡ್ತಾರೆ.
ಹಾ ಹಾ ಮೇಡಮ್.
ಅವಾಗ ನೀವು ಕನ್ಫರ್ಮ್ ಅಂತ ಹೇಳಬೇಕು. ಅಂದರೆ ಮಾತ್ರ ನಿಮ್ಮ ಮನೆ ಹತ್ರ ಬರುತ್ತೆ, ಇಲ್ಲಾಂದರೆ ಬರಲ್ಲ, ಅದು ಕ್ಯಾನ್ಸಲ್ ಆಗುತ್ತೆ.
ಇಲ್ಲ ಅಂದ್ರೆ ಮೇಡಮ್ ನಿಮ್ಮ ಪರ್ಸನಲ್ ನಂಬರ್ ಇದ್ರೆ ಕೊಡಿ ಮೇಡಮ್, ನಾವು ಫೋನ್ ಮಾಡಿ ಕೇಳ್ತಿರ್ತೀವಿ.
ಮತ್ತೆ ನಿಮ್ಮ ಮನೆಯವರೆಲ್ಲರ ಹೆಸರು ಹೇಳಬೇಕು ಅವ್ರಿಗೆ.
ಹಾ ಮೇಡಮ್, ಹೇಳ್ತೀನಿ. ಇವಾಗಲೇ ಹೇಳ್ಬೇಕಾ
ನಿಮ್ಮ ಮನೆಯವ್ರ ಹೆಸರಿನ ಮೇಲೆ ಪೂಜೆ, ಹೋಮ, ಅಭಿಷೇಕ ಮಾಡಿ ನಿಮಗೆ ಪೂಜೆ ಸಾಮಗ್ರಿಗಳನ್ನ ಕಳಿಸ್ಕೊಡ್ತೀವಿ.
ಮೇಡಮ್? ನಾವು ಅವೆಲ್ಲ ಇಲ್ಲೇ ಮಾಡ್ತೀವಿ ಮೇಡಮ್ ಅವನ್ನ, ಪೂಜೆ ಹೋಮ.
ಗುರೂಜಿ ಅವರೇ ಅವ್ರ ಕೈಯಾರೇನೆ ಮಾಡಿ ಕಳಿಸ್ತಾರೆ.
ಅಂದ್ರೆ ಮೇಡಮ್ ಗುರೂಜಿ ಅವರೇ ಇಲ್ಲಿ ಬಂದ್ ಮಾಡ್ತಾರೆ ಅವರು?
ಯಾಕಂದ್ರೆ ಪೂಜೆ ಸಾಮಗ್ರಿಗಳಲ್ವಾ, ಅದಕ್ಕೋಸ್ಕರ ಅವರೇ ಇವತ್ತು ಪೂಜೆ ಇಟ್ಕೊಂಡಿರ್ತಾರೆ.
ಅಲ್ಲ ಮೇಡಮ್, ಗುರೂಜಿ ಅವರೇ ಇಲ್ಲಿ ಬಂದ್ ಮಾಡ್ತಾರೆ ಹೋಮನ?
ಹಾ ಹೌದು, ಅವರೇ ಮಾಡ್ತಾರೆ. ನಾಳೆ ನೀವು ಹೆಸರು ಹೇಳ್ತೀರಲ್ವಾ, ಅದೇ ನಾಳೆ ಸಂಜೆ ಅಥವಾ ಇಟ್ಕೊಂಡಿರ್ತಾರೆ ಅವ್ರ ಪೂಜೆನ.
ಅಲ್ಲ ಮೇಡಮ್, ಹಾ ಹ್ಮ್.
ನಿಮ್ಮ ಮನೆಯವರೆಲ್ಲರ ಹೆಸರ ಮೇಲೆ ಪೂಜೆ, ಹೋಮ, ಅಭಿಷೇಕ ಮಾಡಿ ನಿಮಗೆ ಪೂಜೆ ಸಾಮಗ್ರಿಗಳನ್ನ ಕಳಿಸ್ಕೊಡ್ತೀವಿ.
ಅಲ್ಲ ಮೇಡಮ್, ಗುರೂಜಿ ಅವ್ರು ಇಲ್ಲೇ ಬಂದು ಪೂಜೆ ಮಾಡ್ತಾರೆ ಇಲ್ಲ ಅಲ್ಲಿಗೆ ನಾವು ಬರ್ಬೇಕಾ?
ಅವರು ನಿಮ್ಮ ಮನೆಯವರೆಲ್ಲರ ಹೆಸರು ಹೇಳ್ತಿರಲ್ವಾ, ಅವ್ರು ಅಲ್ಲೇ ನಿಮ್ಮ ಮನೆಯವ್ರ ಹೆಸರಿನ ಮೇಲೆ ಅಲ್ಲೇ ಮಾಡ್ತಾರೆ.
ಹಾ
ನೀವು ಯಾರು ಇಲ್ಲಿಗೂ ಬರಂಗಿಲ್ಲ, ಅವ್ರು ಅಲ್ಲಿಗೆ
ಮೇಡಮ್, ನಮ್ಮ ರಿಲೇಷನ್ ಅದಾರ ಮೇಡಮ್, ನಮ್ಮ ಅಕ್ಕಗೆ ಪೂಜೆ ಮಾಡ್ತಾರ?
ಏನಾ
ಇದು ಮೇಡಮ್, ನಮ್ಮ ರಿಲೇಷನ್ ಅದಾರಲ್ಲ, ನಮ್ಮ ಅಕ್ಕ ನಮ್ಮ ತಂಗಿ, ಅವ್ರ ಹೆಸರಿಗೂ ಪೂಜೆ ಮಾಡ್ತಾರ?
ಎಲ್ಲ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಥವಾ ಯಾರ್ಯಾರು ರಿಲೇಷನ್ ಇದ್ದಾರೆ ಎಲ್ಲರ ಹೆಸರು ಹೇಳಿ. ಅವರೆಲ್ಲರ ಹೆಸರ ಮೇಲೆ ಪೂಜೆ ಹೋಮ ಅಭಿಷೇಕ ಮಾಡಿ ನಿಮಗೆ ಪೂಜೆ ಸಾಮಗ್ರಿಗಳನ್ನ ಕಳಿಸ್ಕೊಡ್ತಾರೆ.
ನಮ್ಮ ಮನೆಗೆ 13 ಜನ ಅದಾರ ಮೇಡಮ್. ಅದ್ರಾಗೆ ಅಲ್ಲ ಮೇಡಮ್, ನಮ್ಮ ಮನೆಗೆ 13 ಜನ ಅದಾರ.
ಹಾ ಹೇಳಿ.
ಅದರಲ್ಲಿ ಎಷ್ಟು 10 11 ಹೆಣ್ಮಕ್ಳು ಹೊರ ಕೊಟ್ಟಿವಿ.
ಹೌದಾ?
ಅವರಿಗೆ ಎರಡೆರಡೆಲ್ಲ ಹೆಣ್ಣು, ಒಂದ್ ಹೆಣ್ಣು ಒಂದ್ ಗಂಡು ಐತಿ.
ಹೌದಾ?
ಮತ್ತಿನ್ನು ಇನ್ನು ಇಬ್ಬರು ಗಂಡ್ ಮಕ್ಳು ಅದೀವಿ. ನಮ್ಮ ಅಣ್ಣಗೆ 4 ಜನ ಮಕ್ಳು ಅದೀವಿ.
ಹೌದಾ? ಹ್ಮ್
ನಾನು ಇನ್ನು ಮದುವೆ ಆಗಿಲ್ಲ ಮೇಡಮ್.
ಓಕೆ,
ಮತ್ತೆ ಅವ್ರು ಹೆಣ್ಣು ನೋಡ್ಕೊಡ್ತಾರ ಮೇಡಮ್ ಗುರೂಜಿ?
ನೀವು ಅವ್ರನ್ನೇ ಕೇಳ್ಬೇಕು ಅದೆಲ್ಲ.
ಹೌದಾ?
ನಮ್ಮ ಮೇಡಮ್ ಕಾಲ್ ಮಾಡಿದಾಗ ರಿಸೀವ್ ಮಾಡಿ.
ನಿಮ್ ಪರ್ಸನಲ್ ನಂಬರ್ ಕೊಡಿ ಮೇಡಮ್, ಮಾತಾಡ್ತೀವಿ ನಾವು.
ನಮ್ಮ ಹತ್ರ ಫೋನ್ ಇಲ್ಲ ಸರ್.
ನಾವು ಕೊಡ್ಸಿದ್ವಿ ತಾಳ್ರಿ.
ನಿಮಗೆ ಈ ಪೂಜೆ ಸಾಮಗ್ರಿಗಳನ್ನ ತಗೊಳ್ಳೋ ಅಷ್ಟೇ ಇಲ್ಲ, ಮತ್ತೆ ನಮ್ಗೇನ್ ಫೋನ್ ಕೊಡ್ತೀರಾ ನೀವು?
ಏ ನಾವು ಕೊಡಿಸ್ತೀವಿ ಮೇಡಮ್, ಫೋನ್ ಆದ್ರೂ ಕೊಡಿಸ್ತೀವಿ. ಪೂಜೆ ಸಾಮಗ್ರಿಗೆ ಆದ್ರೂ ದುಡ್ಡು ಹಾಕಲ್ಲ ನಾವು.
ಮತ್ತೆ ಗುರೂಜಿಯವ್ರ ಹೆಸರು ಹೇಳಿದ ತಕ್ಷಣನೇ ತಗೋತೀನಿ ಅಂದ್ರಲ್ಲ ಸರ್.
ಹಂಗೆ ಹೇಳಿ. ಗುರೂಜಿ ಅವ್ರು ನಮ್ಗೆ ಗೊತ್ತು ಮೇಡಮ್, ನಿಮಗೆ ಗೊತ್ತಾ?
ನಮಗೂ ನೋಡಿದೀವಿ ಅವ್ರನ್ನ, ನಮ್ಗೆ ಅಷ್ಟು ಪರಿಚಯ ಇಲ್ಲ ಅವರು.
ಹ್ಮ್ ಹೌದಾ? ನಮಗೆ ಗೊತ್ತು ಮೇಡಮ್, ನಾವು ಹೋಗ್ತಿರ್ತೀವಿ ಅವಾಗ ಅವಾಗ.
Okay sir, okay, ಕಳಿಸ್ಕೊಡ್ತೀವಿ ನೋಡಿ, ತಗೊಳ್ಳಿ 1500 ಕಟ್ಟಿ.
ಮತ್ತೆ ಮೇಡಮ್ ಊಟ ಮಾಡಿದ್ರಾ?